ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಇವಾಗ ಸರ್ಪದೋಷ ಎಂಬುದು ಬಹಳ ಕಾಮನ್ ಟರ್ಮ್ ಆಗ್ಬಿಟ್ಟಿದೆ. ಅದು ನೀವು ಯಾವುದೇ ಜ್ಯೋತಿಷಿಗಳ ಹತ್ರ ಹೋಗ್ಬಿಡ್ರಿ, ನಿಮಗೆ ಸರ್ಪದೋಷ ಇದೆ, ಇಲ್ಲ ಶನಿದು ಸಾಡೆಸಾತಿ ಇದೆ, ಈ ಎರಡು ಈ ಎರಡು ಪಾಯಿಂಟ್ನ ಮುಗಿಸಿ ಕಳಿಸ್ಬಿಡ್ತಾರೆ ಅವ್ರು. ಇನ್ನೊಂದು ಇನ್ನೊಂದು ವಿಚಾರ ಹೇಳ್ತಾರೆ, ನೀವು ನಿಮ್ಮ ತಂದೆ ಹೋದ ಜನ್ಮದಲ್ಲಿ ಹಾವನ್ನ ಸಾಯಿಸ್ಬಿಟ್ಟಿದ್ರಿ, ಹಾವು ನಿಮಗೆ ಶಾಪ ಕೊಟ್ಬಿಟ್ಟಿದೆ ಅಂತ ಹೇಳ್ತಾರೆ ಅವ್ರು. ಇನ್ನೊಂದು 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 ಸ್ಟೇಟ್ಮೆಂಟ್ ಕೊಡ್ತಾರೆ. ಇನ್ನ ಒಂದು, ನೀವು ನೀವು ಹುಟ್ಟೋದ್ಕಿಂತ ಮುಂಚೆ ನಿಮ್ಮ ತಾತನವರು ಹಾವನ್ನ ಸಾಯಿಸ್ಬಿಟ್ಟಿದ್ರು, ಹಾವು ಬಂದು ನಿಮಗೆ ಶಾಪ ಕೊಟ್ಬಿಟ್ಟಿದೆ, ಅದಕ್ಕೆ ನಿಮಗೆ ಈ ಇವತ್ತು ಸರ್ಪದೋಷ ಬಂದಿದೆ, ಅದಕ್ಕೆ ನಿಮಗೆ ಪ್ರಾಬ್ಲಮ್ ಆಗ್ತಿದೆ ಅಂತ ಈ ಥರ ಏನೋ ಹೇಳಿ ಕತೆಗಳು ಕಟ್ಬಿಡ್ತಾರೆ ಅವರು. ಆ ಜ್ಯೋತಿಷಿಗಳಿಗೆ ಈ ಜನ್ಮದ್ದೇ ಸರಿಯಾಗಿ ಗೊತ್ತಿರಲ್ಲ, ಇನ್ನು ಹೋದ ಜನ್ಮದ ಇನ್ನೇನು ಗೊತ್ತಾಗ್ತದೆ ಅವರಿಗೆ. ಸೊ ಒಂದು ಸರ್ಪದೋಷ ಅಂತ ಹೇಳಿದ್ರೇನು, ಸರ್ಪದೋಷ ಅಂತ ಇದೆ, ಇಲ್ಲ ಅಂತಲ್ಲ. ಆ ಸರ್ಪದೋಷನ ಯಾರಿಗೂ ಸರಿಯಾಗಿ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡೋಕ್ಕೆ ಬರಲ್ಲ. ಆ ಸರ್ಪದೋಷ ನಮಗೆ ಏನಕ್ಕೆ ಬರ್ತತೆ? ಈ ಮನುಷ್ಯನ ದೇಹ ಒಂದು ಶರೀರ ಇದೆ, ಶರೀರಶಾಸ್ತ್ರದಲ್ಲಿ ನೀವು ಮನುಷ್ಯನ ದೇಹದ ಬಗ್ಗೆ ನೀವು ತಿಳ್ಕೊಂಡಿರ್ಬೋದು. ಎಂ ಬಿ ಬಿ ಎಸ್ ಮಾಡ್ತಕ್ಕಂಥವ್ರು ಈ ಹ್ಯೂಮನ್ ಅನಾಟಮಿ, ಹ್ಯೂಮನ್ ಫಿಸಿಯಾಲಜಿ ಇವನ್ನೆಲ್ಲ ಓದ್ತಾರೆ ಅವರು. ಈ ಶರೀರಶಾಸ್ತ್ರ, ಈ ಮನುಷ್ಯನ ದೇಹದಲ್ಲಿ ಕೆಲವೊಂದು ವೇರಿಯೇಷನ್ ಅಂತ ಉಂಟಾಗ್ತದೆ, ಕೆಲವೊಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಉಂಟಾಗುತ್ತೆ. ಸೊ ಸರ್ಪದೋಷ ಬಂದು ಮನುಷ್ಯನ ದೇಹದ ಮೇಲೆ ಯಾವ ರೀತಿ ಆಕ್ಟಿಂಗ್ ಆಗುತ್ತೆ, ಯಾವ ರೀತಿ ಪರಿಣಾಮ ಬೀರುತ್ತೆ. ಸೊ ಸರ್ಪದೋಷನ ವೈಜ್ಞಾನಿಕವಾಗಿ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಇಲ್ಲೋಡಿ, ಸರ್ಪದೋಷವನ್ನ ಟೆಕ್ನಿಕಲಿ ಮತ್ತು ಮೆಡಿಕಲಿ ಮತ್ತು as per the physiology, as per the ಶರೀರಶಾಸ್ತ್ರ, as per the ಮಾನವ ಶರೀರ ರಚನಾಶಾಸ್ತ್ರ ಮತ್ತು ಮಾನವ ಶರೀರ ಕ್ರಿಯಾಶಾಸ್ತ್ರದ ಪ್ರಕಾರ ಸರ್ಪದೋಷವನ್ನ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಸ್ಪೈನಲ್ ಕಾರ್ಡ್ ಅಂತ ಇರುತ್ತೆ, ಬೆನ್ನು ಹುರಿ, ಕರೆಕ್ಟಾ? ಬೆನ್ನು ಹುರಿ, ಸ್ಪೈನಲ್ ಕಾರ್ಡ್ ಅಂತ ಇರುತ್ತೆ. ಈ ಸ್ಪೈನಲ್ ಕಾರ್ಡ್ ನೋಡಿ, ಸೇಮ್ ಹಾವಿನ ತರ ಹಾವಿನ ತರ ಇರುತ್ತಾ ಅದು? ನೀವು ನೋಡಿರ್ಬೋದು, ಸ್ಪೈನಲ್ ಕಾರ್ಡು ಹಾವಿನ ತರನೇ ಇರುತ್ತೆ, ಅದು ಸ್ನೇಕ್ ತರ ಇರ್ತದೆ. ಮತ್ತೆ ಈ ಸ್ಪೈನಲ್ ಕಾರ್ಡ್ ಬಂದು ಈ ಮೆದುಳಿಗೆ ಅಟ್ಯಾಚ್ ಆಗಿರುತ್ತದೆ. ಎಲ್ಲಿ? ಕುತ್ತಿಗೆ ಹತ್ರ. ಮೆದುಳು ಬಂದು ಹಾವಿನ ಹೆಡೆ ತರ ಇರುತ್ತಾ? ಸ್ಪೈನಲ್ ಕಾರ್ಡು ಹಾವಿನ ದೇಹ ತರ ಇದ್ರೆ ಮೆದುಳು ಬಂದು ಹಾವಿನ ಎಡೆ ತರ ಇರುತ್ತದು. ಇದಕ್ಕೆ ನಾವು ಮೇರುದಂಡ ಅಂತ ಕರಿತೀವಿ, ಕುಂಡಲಿನಿ ಶಕ್ತಿ ಅಂತ ಕರಿತೀವಿ. ಬೆನ್ನು ಉರಿ ಅಥವಾ ಸ್ಪೈನಲ್ ಕಾರ್ಡ್ ಕುತ್ತಿಗೆಯ ಹತ್ತಿರ, ಇಲ್ಲಿ ಕುತ್ತಿಗೆಯ ಹತ್ತಿರ ಮೆದುಳಿಗೆ ಕನೆಕ್ಟ್ ಆಗಿರುತ್ತೆ. ಸರ್ಪದೋಷ ಇರೋರ್ಗೆ ಏನಾಗುತ್ತೆ ಗೊತ್ತಾ?
ಆ ಸ್ಪೈನಲ್ ಕಾರ್ಡು ಕುತ್ತಿಗೆಯ ಬಳಿ ಮೆದುಳಿಗೆ ಕನೆಕ್ಟ್ ಆಗಿರುವ ಜಾಗದಲ್ಲಿ thirty to seventy degree tilt ಇರುತ್ತೆ. ಸ್ವಲ್ಪ ಹಿಂದಕ್ಕೆ ವಾಲ್ಕೊಂಡಿರ್ತತೆ, ಈ ಥರ ಹಿಂದಕ್ಕೆ ವಾಲ್ಕೊಂಡಿರ್ತತೆ, ಇಲ್ಲ ಮುಂದಕ್ಕೆ ವಾಲ್ಕೊಂಡಿರ್ತತೆ, ಇಲ್ಲ ಸೈಡಿಗೆ ವಾಲಿರ್ತತೆ. ಈ ಸ್ಪೈನಲ್ ಕಾರ್ಡ್ ಬಂದು ಮೆದುಳಿಗೆ ಕನೆಕ್ಟ್ ಆಗುತ್ತಲ್ಲ, ಇಲ್ಲಿ ಆ ಕನೆಕ್ಟ್ ಆಗೋ ಜಾಗ ಸ್ವಲ್ಪ thirty to seventy degree tilt ಇರುತ್ತೆ. ಇದಕ್ಕೆ ನಾವು ಟೆಕ್ನಿಕಲಿ ಸರ್ಪದೋಷ ಅಂತ ಕರಿತೀವಿ. ಈ ಸ್ಪೈನಲ್ ಕಾರ್ಡ್ನ ಕುಂಡಲಿನಿ ಶಕ್ತಿ ಅಂತ ಕರಿತೀವಿ. ಸಪ್ತಚಕ್ರಗಳು ಈ ಸ್ಪೈನಲ್ ಕಾರ್ಡಲ್ಲೇ ಇರುತ್ತೆ, ಕರೆಕ್ಟಾ? ಸಪ್ತಚಕ್ರಗಳು ಸ್ಪೈನಲ್ ಕಾರ್ಡು ಮತ್ತೆ ಮೆದುಳು, ಮೆದುಳು ಬಂದು ಮೆದುಳಿನಲ್ಲಿ ಸಹಸ್ರಾರ ಚಕ್ರ ಇರುತ್ತೆ, ಕರೆಕ್ಟಾ? ಸೊ ಈ ಕುತ್ತಿಗೆಯ ಬಳಿ ಸ್ಪೈನಲ್ ಕಾರ್ಡು ಮೆದುಳಿಗೆ ಕನೆಕ್ಟ್ ಆಗುವ ಜಾಗದಲ್ಲಿ thirty to seventy degree tilt ಇದ್ರೆ ಇದಕ್ಕೆ ನಾವು ಟೆಕ್ನಿಕಲಿ ಸರ್ಪದೋಷ ಅಂತ ಕರಿತೀವಿ ವೀಕ್ಷಕರೇ. ಯಾವುದೋ ಜನ್ಮದಲ್ಲಿ ಯಾವನ ಸಾಯಿಸ್ಬಿಟ್ರೆ ಈ ತರ ಆಗಲ್ಲ, ಸರ್ಪದೋಷ ಬರಲ್ಲ. ನಮ್ಮ ದೇಹದಲ್ಲಿ ಸ್ಪೈನಲ್ ಕಾರ್ಡಲ್ಲಿ ಏನಾದರೂ ವೇರಿಯೇಷನ್ ಇದ್ರೆ ಅದು ಸರ್ಪದೋಷ ಅಂತ ಕರಿತೀವಿ. ಅವಾಗ ಏನಾಗುತ್ತೆ ಗೊತ್ತಾ? ಈ ರೀತಿಯ ಸರ್ಪದೋಷ ಇರುವವರೆಗೆ ಬ್ರೈನು ಸರಿಯಾಗಿ ವರ್ಕ್ ಆಗಲ್ಲ. Brain works only thirty percent, hundred percent ಅವ್ರಿಗೆ ವರ್ಕ್ ಆಗಲ್ಲ. ಅವರಿಗೆ ಬುದ್ಧಿ ಸರಿಯಾಗಿ ಓಡಲ್ಲ, ರಾಂಗ್ ಡಿಸಿಷನ್ನ ತಗೊಂತಾರೆ. ಮತ್ತೆ ಇನ್ನೊಂದು ನೋಡಿ, ಸ್ಪೈನಲ್ ಕಾರ್ಡ್ ಸುತ್ತ ಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಇರುತ್ತೆ ವೀಕ್ಷಕರೇ. ಮ್ಯಾಗ್ನೆಟಿಕ್ ಫೀಲ್ಡ್ ಇರ್ತದೆ, ಎಲೆಕ್ಟ್ರಿಕ್ ಫೀಲ್ಡ್ ಇರುತ್ತದೆ. ಈ ಸರ್ಪದೋಷ ಇರುವವರಿಗೆ ಸ್ಪೈನಲ್ ಕಾರ್ಡ್ ಸುತ್ತಮುತ್ತ ಇರ್ತಕ್ಕಂತಹ ಮ್ಯಾಗ್ನೆಟಿಕ್ ಫೀಲ್ಡು ಮತ್ತು ಎಲೆಕ್ಟ್ರಿಕ್ ಫೀಲ್ಡು ವೇರಿಯೇಷನ್ ಉಂಟಾಗ್ತದೆ. ಆ ಮ್ಯಾಗ್ನೆಟಿಕ್ ಫೀಲ್ಡಲ್ಲಿ, ಎಲೆಕ್ಟ್ರಿಕ್ ಫೀಲ್ಡಲ್ಲಿ ಮತ್ತು ಮ್ಯಾಗ್ನೆಟಿಕ್ ಫೀಲ್ಡಲ್ಲಿ ವೇರಿಯೇಷನ್ ಅಂತ ಉಂಟಾಗ್ತದೆ. ಸೊ ಅವಾಗ ಏನಾಗುತ್ತೆ ಗೊತ್ತಾ, ನಾವು ಯಾರಿಗೂ ಬೇಕಾಗಲ್ಲ, ನಾವು ಯಾರು ನಮ್ಮನ್ನ ಇಷ್ಟಪಡಲ್ಲ. ಸೊ ಈ ರೀತಿ ಸರ್ಪದೋಷ ಹೊಂದಿರತಕ್ಕಂಥ ವ್ಯಕ್ತಿಗಳು, ಈ ರೀತಿ ಸ್ಪೈನಲ್ ಕಾರ್ಡಲ್ಲಿ ಎಲೆಕ್ಟ್ರಿಕ್ ವೇರಿಯೇಷನ್ ಹೊಂದಿರತಕ್ಕಂಥ ವ್ಯಕ್ತಿಗಳು, ಸ್ಪೈನಲ್ ಕಾರ್ಡಲ್ಲಿ ಮ್ಯಾಗ್ನೆಟಿಕ್ ವೇರಿಯೇಷನ್ ಹೊಂದಿರತಕ್ಕಂಥ ವ್ಯಕ್ತಿಗಳು ಯಾವಾಗಲೂ ದುಃಖ, ಕಾಯಿಲೆ, ಕಾಯಿಲೆ ಮೇಲೆ ಕಾಯಿಲೆ ಬರೋದು, ಎಲ್ಲರ ಜೊತೆ ಜಗಳ, ಶತ್ರುಬಾಧೆ, ಊಟ ಮಾಡೋಕೆ ಆಗದೆ ಇರ್ತಕ್ಕಂತಹ ಕಾಯಿಲೆಗಳು ಬರೋದು, ಮಕ್ಕಳ ಅನಾರೋಗ್ಯ, ಮಕ್ಕಳಿಂದ ಹಿಂಸೆ, ಹಿರಿಯರಿಂದ ಹಿಂಸೆ, ಸಿವಿಯರ್ ಆಗಿ ಚರ್ಮ ರೋಗ ಬರೋದು. ಮತ್ತೆ ಆ ಚರ್ಮ ರೋಗ ಯಾವ ರೀತಿ ಬರ್ತದೆ ಅಂತ ಹೇಳಿದ್ರೆ, ಎಕ್ಸಸ್ ಆಗಿ ಕೀವು ಕೀವು ತುಂಬಿಕೊಂಡು ಗುಳ್ಳೆಗಳು ಉಂಟಾಗೋದು, ವಿಚಿತ್ರ ರೀತಿಯ ಚರ್ಮ ರೋಗ ಸಮಸ್ಯೆ ಕಾಣು ಕಾಣಿಸ್ಕೋಬೋದು. ಮತ್ತೆ ಚಿಕ್ಕವರಿದ್ದಾಗ ಎಜುಕೇಶನಲ್ಲಿ ಏನಾದರೂ ಸಮಸ್ಯೆ ಆಗೋದು, ಮತ್ತೆ ಮದುವೆ ಡಿಲೇ ಆಗೋದು, ಮದುವೆ ಆದ್ಮೇಲೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರೋದು, ಡಿವೋರ್ಸ್ ಆಗೋದು, ವಿಚ್ಛೇದನ ಆಗೋದು, ಮತ್ತೆ ಇನ್ನೊಂದು ಮಕ್ಕಳಾಗದೇ ಇರೋದು, ಗರ್ಭಪಾತ ಆಗೋದು, ಮಿಸ್ಕ್ಯಾರೇಜ್ ಆಗೋದು, ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟೋದು, ಈ ರೀತಿ ವಿಚಿತ್ರ ರೀತಿಯ ಸಮಸ್ಯೆಯಿಂದ ಅವರು ನರಳುತ್ತಾರೆ ಸರ್ಪದೋಷ ಇರ್ತಕ್ಕಂತಹ ವ್ಯಕ್ತಿಗಳು. ಸೊ ಇನ್ನೊಂದು ನೋಡಿ, ಸರ್ಪದೋಷಕ್ಕೆ ಸಂಬಂಧಪಟ್ಟಂತೆ ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಎಂಬತ್ತೈದನೇ ಅಧ್ಯಾಯದಲ್ಲಿ ಸೇಜ್ ಪರಾಶರ ಮಹರ್ಷಿಗಳು ಪರಾಶರ ಮಹರ್ಷಿಗಳು ಅದ್ಭುತವಾದಂತಹ ಗ್ರಹಸ್ಥಿತಿ ಸಂಯೋಜನೆಯನ್ನು ಅವರು ವಿವರಿಸಿದ್ದಾರೆ. ಅದನ್ನ ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ, ಸರ್ಪದೋಷಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಗ್ರಹಸ್ಥಿತಿಗಳು ಇರುತ್ತೆ ಅಂತ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ವೀಕ್ಷಕರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ.
पवमानरयिम् पृथुम् यया ज्योतिर्विदासीनः। इन्दो समुद्रमीङ्खय पवस्व विश्वमे।